ಸೀರಿಯಲ್ ರಂಗದಲ್ಲಿ ಅದ್ಭುತವಾದ ಹೆಸರು ಮಾಡಬೇಕು ಅಂತ ಅಂದುಕೊಂಡು ಬಂದಂಥ ನಟಿ ಅಂದರೆ ಅದು ಮೇಘಶ್ರೀ ಅಂತ ಹೇಳ್ಬೋದು. ಅದರಂತೆ ಅವರು ನಾಗಿಣಿ 2 ಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಪಾತ್ರವನ್ನು ಕೂಡ ನಿಭಾಯಿಸಿದರು. ಅಲ್ಲಿ ನಾಗಿಣಿ ಪಾತ್ರವನ್ನು ಕೂಡ ಅದ್ಭುತವಾಗಿ ನಿಭಾಯಿಸಿದಂಥ ಅಂತ ಇಂಥ ನಟ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು ಇಂಥ ನಟಿಯನ್ನು. ಹಾಗಾದರೆ ಈ ನಟಿಗೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಮೇಘಾ ಶೆಟ್ಟಿ ಅವರು ನಾಗಿಣಿ 2 ಸೀರಿಯಲ್ನ ಮೂಲಕ ಬಂದು ಮನೆ ಮಾತಾದರು ಅಂತ ಕೂಡ ಹೇಳ್ಬೋದು. ಇನ್ನು ಕನ್ನಡದಲ್ಲಿ ಮತ್ತೊಂದು ಸೀರಿಯಲ್ ಕೂಡ ಅದ್ಭುತವಾಗಿ ಅಭಿನಯಿಸಿದರು. ಇನ್ನು ಇದೆಲ್ಲ ಆದ ನಂತರ ಮತ್ತೊಂದು ಸೀರಿಯಲ್ ಬಂದಿದ್ದೆ ನಮ್ಮ ದೊರೆಸಾನಿ ಸೀರಿಯಲ್. ದೊರೆಸಾನಿಯಲ್ಲೂ ಕೂಡ ಇವರು ಪ್ರಮುಖವಾದ ಪಾತ್ರವನ್ನು ಮೇಘಶ್ರೀ ಅವರು ಗುರುತಿಸ್ಕೊಂಡ್ರು ಅಂತಲೇ ಹೇಳ್ಬೋದು ರೂಪಿಕಾ ಅವರ ಜೊತೆ. ಇನ್ನು ಇಲ್ಲೆಲ್ಲ ಆದ ನಂತರ ಮತ್ತೊಂದು ಸೀರಿಯಲ್ ಮೂಲಕ ಬಂದರು. ಇವಳು ಸುಜಾತ ಎಂಬ ಸೀರಿಯಲ್ನಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಯಿತು. ಇದು ಕೇವಲ 75 ಎಪಿಸೋಡ್ಗಳಿಗೆ ನಿಲ್ತು. ಯಾಕೆಂದರೆ ಅದು TRP ಅಂದುಕೊಂಡ ಮಟ್ಟಿಗೆ ಸ್ಥಾನವನ್ನು ಗಿಟ್ಟಿಸ್ಕೊಳ್ಳಿಲ್ಲ. ಇನ್ನೆಲ್ಲ ಆದ ನಂತರ ಒಂದು ಎರಡು ಮೂರು ಸಿನಿಮಾಗಳಲ್ಲಿ ಮಾಡಿದ್ರು. ಮೇಘಾ ಶೆಟ್ಟಿ ಅವ್ರಿಗೆ ಯಾಕೋ ಎಲ್ಲೂ ಕೂಡ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ. ಇದೇ ಕಾರಣಕ್ಕಾಗಿ ಸದ್ಯ ಈಗ ಒಳ್ಳೆ ಹುಡುಗನ ನೋಡಿ ಈಗ ಫಾರಿನ್ಗೆ ಹೋಗಿ ಮದುವೆ ಕೂಡ ಆಗ್ತಿದ್ದಾರೆ. ಇನ್ನು ಫಾರಿನಲ್ಲಿ ಹೋಗಿ ಬಹುತೇಕ ಸೆಟಲ್ ಕೂಡ ಆಗ್ತಿದ್ದಾರೆ. ಮುಂದಿನ ತಿಂಗಳು ಫಾರಿನ್ ಹುಡುಗನ ಜೊತೆ ಇವರ ಮದುವೆ ಕೂಡ ಆಗ್ತಿದೆ. ಈ ಮೂಲಕ ಅವರು ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಇದ್ರ ಬಗ್ಗೆ?